ಫ್ರೆಂಡ್ಸ್, ನಾನು ನಿಮ್ಮ Arun ChaiPeChart ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ಇವತ್ತಿನ ಒಂದು ಹೊಸ ಟಾಪಿಕ್ ತಗೊಂಬಂದಿದ್ದೀನಿ. ಯಾವುದಪ್ಪ ಏನಪ್ಪ ಅಂತ ನೋಡೋಕ್ಕೆ ಅಂತ ಹೋಗೋಣ ಬನ್ನಿ. ಯಾವುದಪ್ಪ ಆ ಟಾಪಿಕ್ ಅಂತ ಅಂದರೆ, Trump Tariffs ಹಾಕಿರೋದ್ರ ಮೇಲೆ ಇಂಡಿಯಾಗೆ ಏನೆಲ್ಲ ಇಂಪ್ಯಾಕ್ಟ್ ಆಗೋ ಚಾನ್ಸಸ್ ಇದೆ ಅಂತ. ಇಂಪ್ಯಾಕ್ಟ್ ಆದಮೇಲೆ ಚೈನಾ ಬೇರೆ ಕಂಟ್ರೀಸ್ಗೆ ಟ್ಯಾರಿಫ್ ಹಾಕೋದ್ರಿಂದ ಅದರಿಂದ ನಮಗೆ ಇಂಡಿಯಾಗೆ ಏನು ಇಂಪ್ಯಾಕ್ಟ್ ಆಗ್ತಾ ಇದೆ ಅನ್ನೋದನ್ನು ನೋಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಫಸ್ಟ್ ಆಫ್ ಆಲ್ ಈ ಟ್ಯಾರಿಫ್ಸ್ ಅಂದರೆ ಏನು? ರೆಸಿಪ್ರೋಕಲ್ ಟ್ಯಾರಿಫ್ಸ್ ಅಂತ ತುಂಬ ದಿನದಿಂದ ಹೇಳ್ಕೊಂತ ಬರ್ತಾ ಇದ್ದ ಟ್ರಂಪ್. ಇವತ್ತು all of a sudden April ಮೂರನೇ ತಾರೀಕಿಂದ ಅವ್ರು ಏನು ಬಂದ್ಬಿಟ್ಟು ಅನೌನ್ಸ್ ಮಾಡಿದ್ರು, ಆಲ್ಮೋಸ್ಟ್ ನೂರ ಎಂಬತ್ತು ಕಂಟ್ರಿಗೂ ಅವನು ಟ್ಯಾರಿಫ್ ರೆಸಿಪ್ರೋಕಲ್ ಟ್ಯಾರಿಫ್ಸ್ ಅಂತ ಸ್ಟಾರ್ಟ್ ಮಾಡಿದ್ದಾನೆ. ಏನಪ್ಪ ಇದು ರೆಸಿಪ್ರೋಕಲ್ ಟ್ಯಾರಿಫ್ ಅಂತ ಅಂದರೆ, ಏನೇ ಇಂಪೋರ್ಟ್ ಮಾಡಿದ್ರು ಅಂದರೆ ಫ್ರಮ್ ಯು ಎಸ್ ಅವರು ನಮ್ಮ ಇಂಡಿಯಾದಿಂದ ಬೇರೆ ಕಂಟ್ರಿಗಳಿಂದ ಏನೇ ಇಂಪೋರ್ಟ್ ಮಾಡಿದ್ರು ಅದನ್ನು ಅವರು ಟ್ಯಾಕ್ಸ್ ಪೇ ಮಾಡಬೇಕು. ಮತ್ತು ಏನೇ ಇಲ್ಲಿಂದ ಸಪೋಸ್ ನಾವು ಇಂಡಿಯಾಯಿಂದ ಅವ್ರಿಗೇನಾದರೂ ಎಕ್ಸ್ಪೋರ್ಟ್ ಮಾಡಿದ್ರೆ ಅವರು ನಮಗೆ ಚಾರ್ಜ್ ಮಾಡ್ತಾರೆ, ಅದು ರೆಸಿಪ್ರೋಕಲ್ ಟ್ಯಾರಿಫ್ಸು. ನಾವೇನಾದ್ರು ಅಲ್ಲಿಂದ ಇಂಪೋರ್ಟ್ ಮಾಡಿಕೊಂಡ್ರೆ ನಾವು ಇಲ್ಲಿ ಟ್ಯಾಕ್ಸ್ ಹಾಕ್ತಾಯಿದ್ವಿ, ಅದು ಟ್ಯಾರಿಫ್ಸ್ ಆಗ್ತಾಯಿತ್ತು, ಟ್ಯಾಕ್ಸ್ ಹಾಕ್ತಾಯಿದ್ವಿ. ಅದಕ್ಕೆ ಅಪೋಸಿಟ್ ಆಗಿ ಬರುವಂಥದ್ದು ಅಂದರೆ ಇಲ್ಲಿಂದ ನಾವೇನಾದರೂ ಎಕ್ಸ್ಪೋರ್ಟ್ ಮಾಡಿದ್ರೆ ಅದನ್ನು ಟ್ಯಾಕ್ಸ್ ಹಾಕ್ತಾ ಇದ್ದಾರೆ ಯು ಎಸ್ ಇಂದ. ಇನ್ಮೇಲಿಂದ ಮೇ ಬಿ ಏಪ್ರಿಲ್ ನೈನ್ತಿಂದ ಇಂಪ್ಲಿಮೆಂಟೇಷನ್ ಅಂತ ಹೇಳಿದ್ದಾನೆ. ಅವತ್ತಿಂದ ನೋಡೋಕ್ಕೆ ಅಂತ ಹೋದರೆ it will be implementation from April ninth. ಇದನ್ನು ರೆಸಿಪ್ರೋಕಲ್ ಟ್ಯಾರಿಫ್ಸ್ ಅಂತ ಹೇಳ್ತಾರೆ. How it is going to impact ಅಂತ ನೋಡೋಕ್ಕೆ ಅಂತ ಹೋದರೆ ಒಂದು ಸಣ್ಣ ಎಕ್ಸಾಂಪಲ್ಲು. ಸಪೋಸ್ ಯು ಎಸ್ ಅವರು ಇಲ್ಲಿವರೆಗೂ ಯಾವುದೇ ಟ್ಯಾಕ್ಸ್ ಹಾಕ್ತಾ ಇರಲಿಲ್ಲ ಅಂತಲೇ ಇಟ್ಕೊಂಡ್ರೆ, ಸಪೋಸ್ ಈಗ ಯಾವ್ದಾದ್ರು ಒಂದು ಯು ಎಸ್ ಅಲ್ಲಿ ಒಂದು ಟೀ ಶರ್ಟ್ ಒಂದು ಹಂಡ್ರೆಡ್ ರುಪೀಸಿಗೆ ಸಿಗ್ತಾ ಇದೆ ಅಂತ ಇಟ್ಕೊಳ್ಳೋಣ. From tomorrow onwards, from April ninth onwards ಅವನೇನಾದ್ರು ಇಪ್ಪತ್ತೈದು ಇಪ್ಪತ್ತ ಆರು ಪರ್ಸೆಂಟ್ ಅಂತ ಹೇಳ್ತಾ ಇದ್ದಾರೆ ಟ್ಯಾಕ್ಸು. ಅದೇನಾದರೂ ಅವ್ರು ಏನಾದ್ರು ಇಪ್ಪತ್ತಾರು ಪರ್ಸೆಂಟ್ ಹಾಕಿದ್ರು ಅಂತಂದರೆ ಅದೇ T shirt one hundred and twenty six rupees charge ಮಾಡೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿನ ಕನ್ಸ್ಯೂಮರ್ಸ್ಗೆ ಅದು ಇಪ್ಪತ್ತಾರು ರೂಪಾಯಿ ಜಾಸ್ತಿ ಆಗುತ್ತೆ, ಅಂದರೆ ಇಪ್ಪತ್ತಾರು ಪರ್ಸೆಂಟು ಜಾಸ್ತಿ ಆಗುತ್ತೆ. ಇದರಿಂದ ಏನಪ್ಪ ಇಂಪ್ಯಾಕ್ಟ್ ಆಗುತ್ತೆ ಅಂತ ಅಂತ ನೋಡೋಕ್ಕೆ ಅಂತ ಹೋದರೆ, ಮೇ ಬಿ ಅಲ್ಲಿರೋ consumers maybe in future after April ninth they will start reducing buying the imported products like India ಆಗ್ಬೋದು, ಚೈನೀಸಿಂದ ಬರುವಂಥ ಪ್ರಾಡಕ್ಟ್ಸ್ ಆಗ್ಬೋದು, ವಿಯೆಟ್ನಾಮಿಂದ ಬರೋದು, ಬ್ರೆಜಿಲಿಂದ ಬರೋದು, ಜಪಾನಿಂದ ಬರೋದು, ಈ ಥರ ಏನೇ ಇಂಪೋರ್ಟೆಡ್ ಪ್ರಾಡಕ್ಟ್ಸ್ ಬರುತ್ತೆ ಅದನ್ನು ಅವರು ತಗೊಳ್ಳದೇನೆ ಕಮ್ಮಿ ಮಾಡಬಹುದು. ತಗೊಳ್ಳದೇ ಇರೋದಕ್ಕಂತ ಆಗೋದಿಲ್ಲ, ಬಟ್ ಕಮ್ಮಿ ಮಾಡ್ಬೋದು. So consumer demand for imported products will go down. ಅದರಿಂದ ಏನಪ್ಪ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದನ್ನು ನೋಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ.
First of all ಟ್ಯಾರಿಫ್ಸಿಂದ ಯಾವೆಲ್ಲ ಸೆಕ್ಟರ್ ಇಂಪ್ಯಾಕ್ಟ್ ಆಗಿರುತ್ತೆ ಅಂತ ನೋಡೋಕ್ಕೆ ಅಂತ ಹೋದರೆ ಮೋಸ್ಟ್ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಇಂಡಿಯಾಗೆ ತುಂಬಾ ಇಂಪ್ಯಾಕ್ಟ್ ಆಗುವಂಥದ್ದು ಯಾವುದಪ್ಪ ಅಂತ ಅಂದರೆ I T services. I T services as of now till date in two thousand twenty three end ಆಗೋವರೆಗೂ we have exported towards approximately two hundred and forty five billion dollars total ನಾವು I T export ಮಾಡಿರೋದು. ಅದರಲ್ಲಿ seventy to seventy five percent U ಎಸ್ಗೆ export ಮಾಡ್ತೀವಿ I T ಸರ್ವಿಸಸ್ನ ನಾವು. So you can imagine if twenty six percent tariff ಅದ್ರ ಮೇಲಿದೆ ಅಂತ ಅಂತಂದರೆ you can imagine how much it is going to impact ಅಂತ. The second one ಬಂದ್ಬಿಟ್ಟು ಟೆಕ್ಸ್ಟೈಲ್ ಇಂಡಸ್ಟ್ರೀಸು. ಟೆಕ್ಸ್ಟೈಲ್ನ ನಾವು ಹೆವಿಯಾಗಿ ಅಂದರೆ ಇಂಡಿಯಾದಿಂದನೇ ಜಾಸ್ತಿ ಇಂಪೋರ್ಟ್ ಮಾಡ್ತಾ ಇರೋವಂಥ ಒಂದು ಟೆಕ್ಸ್ಟೈಲ್ ಪ್ರಾಡಕ್ಟ್ ಯಾವ್ದಾದ್ರು ಒಂದು ಕಂಟ್ರಿ ಇದೆ ಅಂತ ಅಂದರೆ ಅದು ಯು ಎಸ್. ಈಗ ಅದ್ರ ಮೇಲೂ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಟ್ಯಾಕ್ಸ್ ಬರುತ್ತೆ ಅಂತಂದರೆ you can imagine even textile products will also be very much impacted on textile sectors, especially related to cotton, cotton yarns, ಈ ಥರ related textile industry will be more impacted. The third one is ಇದಕ್ಕಿನ್ನ important ಯಾವುದಪ್ಪ ಅಂತಂದರೆ ಒರಿಜಿನಲ್ ಮ್ಯಾನುಫ್ಯಾಕ್ಚರಿಂಗ್ ಎಕ್ವಿಪ್ಮೆಂಟ್ಸ್ ಅಂತ ಏನು ಬರುತ್ತೆ, O E Ms, original equipment manufacturers, ಅಂದರೆ auto auto ancillaries, auto components, ಇಂಥದ್ರ ಮೇಲೂ ಅವನು ಟ್ವೆಂಟಿ ಫೈವ್ ಪರ್ಸೆಂಟು ಟ್ಯಾಕ್ಸ್ ಹಾಕಿದ್ದಾನೆ. ಅದರಿಂದ ಏನಪ್ಪ ಇಂಪ್ಯಾಕ್ಟ್ ಆಗುತ್ತೆ ಅಂತಂದರೆ ನಮ್ಮಲ್ಲಿ ಈಗ ರೀಸೆಂಟ್ ನಿನ್ನೆ ಒಂದು ನ್ಯೂಸ್ ನೋಡಿರ್ಬೋದು, ಯು ಕೆಯಿಂದ ಅಂದರೆ ಯು ಕೆಯಿಂದ ನಾವು ಜಾಗ್ವರ್ ಲ್ಯಾಂಡ್ ರೋವರ್ ಅಂದರೆ ನಮ್ಮ ಟಾಟಾ ಮೋಟರ್ಸ್ ಏನು ಮಾಡಿದ್ದಾರೆ, ಜಾಗ್ವರ್ ಲ್ಯಾಂಡ್ ರೋವರ್ನ ನಾವು ತೊಗೊಂಡಿದ್ದೀವಿ. Jaguar Land Rover is ours, ಅಂದರೆ ಇಂಡಿಯನ್ ಕಂಪ್ನಿ ಅದು ಆ್ಯಕ್ಚುಲಾಗೆ. ಈ ಅದು ಯು ಎಸ್ ಅಲ್ಲಿ ಲಾಸ್ಟ್ ಒಂದು ವರ್ಷದಲ್ಲಿ they sold almost total Jaguar Land Rover ನಾವು ಓವರ್ ಆಲ್ ಕೌಂಟ್ ಮಾಡಿದ್ರೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ approximately they sold around four lakh seven thousand units. ನಾಲ್ಕು ಲಕ್ಷ ಏಳು ಸಾವಿರ ಕಾರ್ನ ಜಾಗ್ವರ್ ಲ್ಯಾಂಡ್ ರೋವರ್ನ ಸೆಲ್ ಮಾಡಿದ್ದಾರೆ. ಅದರಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟು ಅಂದರೆ almost near to one lakh five thousand one lakh seven thousand worth sorry one lakh seven thousand ಯೂನಿಟ್ಸ್ನ U S ಒಂದರಲ್ಲೇ cell ಮಾಡಿದ್ದಾರೆ. So they are looking it out for other options right now. They temporarily paused. ಅಂದರೆ ಈ ಥರ ಅಂದರೆ ಟಾಟಾ ಮೋಟರ್ಸ್ ಅಂತ ದೊಡ್ಡ ದೊಡ್ಡ ಕಂಪ್ನಿನೇ ಇವಾಗ ಎಕ್ಸ್ಪೋರ್ಟ್ ಮಾಡೋದಕ್ಕೆ ಯು ಎಸ್ಗೆ ಎಕ್ಸ್ಪೋರ್ಟ್ ಮಾಡೋದಕ್ಕೆ ಸ್ಟಾಪ್ ಮಾಡ್ತಾ ಇದ್ದಾರೆ. ಸೊ that will the ಈ ಥರ ಆಟೋ ಆಟೋ ಆನ್ಸಿಲರೀಸ್ ಕಂಪ್ನೀಸ್ಗಳಿಗೂ ಕೂಡ ಅದು ಇಂಪ್ಯಾಕ್ಟ್ ಆಗೋ ಚಾನ್ಸಸ್ಸು ಇರುತ್ತೆ. ಇನ್ನು ಥರ್ಡ್ ಒನ್ ಬಂದ್ಬಿಟ್ಟು ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಸರ್ವಿಸಸ್ ಅಂತ ಬರುತ್ತೆ. ಅಂದರೆ ಇ ಎಮ್ ಎಸ್ ಅಂದರೆ ಈಗ ಮೊಬೈಲ್ ಮ್ಯಾನುಫ್ಯಾಕ್ಚರ್ ಮಾಡೋದಾಗ್ಬೋದು, ಮೊಬೈಲ್ ಮ್ಯಾನುಫ್ಯಾಕ್ಚರಿಂಗಿಗೆ ಮಾಡುವಂಥ sectors ಇರ್ಬೋದು, ಚಿಪ್ ಮ್ಯಾನುಫ್ಯಾಕ್ಚರಿಂಗ್ ಆಗ್ಬೋದು, ಈ ಥರ ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಕೂಡ ಅದು ಇಂಪ್ಯಾಕ್ಟ್ ಆಗುತ್ತೆ. ಯಾಕೆ ಅಂತಂದರೆ ಲಾಸ್ಟ್ ಒಂದು ಟೂ ತ್ರೀ ಇಯರ್ಸಿಂದ we are exporting heavily on E M S products to the U S. Approximately it was around twenty two billion dollars ಅದು ಇಂಪ್ಯಾಕ್ಟ್ ಆಗುತ್ತೆ. ಸೊ ಇದೆಲ್ಲ ಅದಾದಮೇಲೆ ಮೇಜರಾಗಿ ಇನ್ನೊಂದು ಸೆಕ್ಟರ್ ಇದೆ, ಅದು ಅಟ್ ಪ್ರೆಸೆಂಟ್ ಏನು ಟ್ಯಾರಿಫು ಸ್ಟಾರ್ಟ್ ಮಾಡಿಲ್ಲ, ಬಟ್ ಅಟ್ ಪ್ರೆಸೆಂಟ್ ಫಾರ್ಮಸ್ಯೂಟಿಕಲ್ ಕಂಪ್ನೀಸ್ಗೆ ಏನು ಟ್ಯಾರಿಫ್ ಹಾಕಿಲ್ಲ, ಬಟ್ ಇನ್ ಫ್ಯೂಚರ್ ಹಾಕಲ್ಲ ಅಂತಲೂ ಹೇಳೋಕ್ಕಾಗಲ್ಲ. So that is also one of the sector which we can look out for things. ಅದರಲ್ಲಿ ಎಸ್ಪೆಷಲಿ ನಾವು ಏನಪ್ಪ ಮಾಡ್ತಾ ಇದ್ದೀವಿ ಅಂತಂದರೆ, ನಮ್ಮಲ್ಲಿ ಎರಡು ಥರ ಡ್ರಗ್ಸ್ನ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಮೇಜರಾಗಿ ಬಂದ್ಬಿಟ್ಟು ಯು ಎಸ್ಗೆ ನಾವು ಹೆವಿಯಾಗಿ more than fifty fifty five percent export ಮಾಡ್ತಾ ಇರೋದು ಜೆನ್ರಿಕ್ ಮೆಡಿಸಿನ್ಸು. ಅದು ತುಂಬಾ ಇಂಪ್ಯಾಕ್ಟ್ ಆಗುತ್ತೆ. ಇನ್ನೊಂದು ಎ ಪಿ ಐಸ್ ಅಂತ ಬರುತ್ತೆ, ಅಂದರೆ ಆ್ಯಕ್ಟಿವ್ ಫಾರ್ಮಾ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬಿಟ್ಟು, ಅದು ಅಷ್ಟೊಂದು ಇಂಪ್ಯಾಕ್ಟ್ ಆಗ್ದಲೇ ಇರ್ಬೋದು, ಬಟ್ ಜೆನ್ರಿಕ್ ಮೆಡಿಸಿನ್ಸ್ ಅಂತ ಏನಿದೆ ಅದು ತುಂಬಾ ಇಂಪ್ಯಾಕ್ಟ್ ಆಗೋಕ್ಕೆ ಚಾನ್ಸಸ್ ಇರುತ್ತೆ. ಸೊ ಇದಿಷ್ಟು ಟ್ಯಾರಿಫ್ ಇಂಪ್ಯಾಕ್ಟ್ ಆಗೋದ್ರಿಂದ ಮೋಸ್ಟ್ ಪ್ರಾಬಬ್ಲಿ ಏನಕ್ಕೆ ಈ ಇಂಪ್ಯಾಕ್ಟ್ ಯಾವುದ್ರ ಮೇಲೆ ಬೀಳುತ್ತೆಪ್ಪ ಅಂತಂದರೆ, ನಮ್ಮ ಇಂಡಿಯಾದ ಫೋರೆಕ್ಸ್ ರಿಸರ್ವ್ಸ್ ಮೇಲೆ ತುಂಬಾ ಇಂಪ್ಯಾಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಫೋರೆಕ್ಸ್ ರಿಸರ್ವ್ಸು ಕಮ್ಮಿ ಆಗ್ತಾ ಇದೆ ಅಂತ ಅಂದರೆ, ಅಂದರೆ ಈಗ ಸಪೋಸ್ ಅಲ್ಲಿರೋ ಜನ ಜ ನಮ್ಮ ಪ್ರಾಡಕ್ಟ್ಸ್ನ ಕಮ್ಮಿ ಮಾಡ್ತಾ ಇದ್ದಾರೆ, ತಗೊಳ್ಳೋದನ್ನ ಕಮ್ಮಿ ಮಾಡ್ತಾ ಇದ್ದಾರೆ ಅಂತ ಅಂದರೆ ಅಲ್ಲಿಂದ ಬರ್ತಾ ಇದ್ದಿದ್ದಂಥ ದುಡ್ಡು ನಮ್ಮಲ್ಲಿ ಕಮ್ಮಿ ಆಗೋಕ್ಕೆ ಶುರು ಆಗುತ್ತೆ. ಇದು ಒಂದು main point. The second point is very important one. ನಮ್ಮಲ್ಲಿ ಏನಪ್ಪ ಆಗ್ತಾ ಇದೆ ಅಂತಂದರೆ, ಸುಮಾರು ಜನ ಯು ಎಸ್ ಅಲ್ಲಿ ಹೋಗಿ ಸೆಟ್ಲಾಗಿ ಅಲ್ಲಿಂದ ಕೆಲಸ ಮಾಡಿಕೊಂಡು ಅಲ್ಲಿಂದ ದುಡಿದ್ಬಿಟ್ಟು ನಮ್ಮಲ್ಲಿ ವಾಪಸ್, ಅಂದರೆ ಅವರ ಪೇರೆಂಟ್ಸ್ಗಾಗ್ಬೋದು, ಅವರ ಕುಟುಂಬದವ್ರಿಗಾಗ್ಬೋದು, ಅವ್ರ ಫ್ಯಾಮಿಲಿ ಮೆಂಬರ್ಸ್ಗಾಗ್ಬೋದು, ಅಲ್ಲಿಂದ ಇಂಡಿಯಾಗೆ ಅವರು ದುಡ್ಡನ್ನು ಕಳಿಸ್ತಾ ಇದ್ರು. That was accounted almost to hundred and eleven billion dollars in last five years. ಇಷ್ಟು ದುಡ್ಡು ಅವರು ನಮ್ಮ ಇಂಡಿಯಾಗೆ ಕಳಿಸ್ತಾ ಇದ್ರು. ಇದು ಏನಾದರೂ ಕನ್ಸಂಪ್ಷನ್ ಸ್ಲೋ ಡೌನ್ ಆಯಿತು ಅಂತಂದರೆ that will be also impacting on forex reserves. Forex reserves ಕಮ್ಮಿ ಆಯಿತು ಅಂದರೆ ಇನ್ನೊಂದು ಇಂಪ್ಯಾಕ್ಟ್ ಏನಪ್ಪ ಆಗುತ್ತೆ ಅಂತಂದರೆ, ನಮ್ಮ ರುಪಿ ಇನ್ನೂ ಕೂಡ ಡಿಪ್ರಿಸಿಯೇಷನ್ ಆಗೋ ಚಾನ್ಸಸ್ ಇರುತ್ತೆ. ಈಗ ಆಲ್ರೆಡಿ ನಾವು ಲಾಸ್ಟ್ ಒಂದು ಆರು ತಿಂಗಳಿಂದ ರುಪಿ ಡಿಪ್ರಿಸಿಯೇಷನ್ ಆಗಿರೋದ್ರಿಂದ ಏನೆಲ್ಲ ಇಂಪ್ಯಾಕ್ಟ್ ಆಗಿದೆ ಅಂತ ಇಂಡಿಯನ್ ಮಾರ್ಕೆಟ್ ಮೇಲೆ ನಾವು ನೋಡಿದ್ದೀವಿ. It was almost somewhere around fifteen to eighteen percent market correction ಆಗಿದೆ because of dollar appreciation and rupee depreciation. ಇದರಿಂದ ಹಿಂಗೇನಾದ್ರು ಹಿಂಗೆ ಫೋರೆಕ್ಸ್ ರಿಸರ್ವ್ಸ್ ಕಮ್ಮಿ ಆಗಿಬಿಟ್ಟು ಮತ್ತೆ ಡಾಲರ್ ಸ್ಟ್ರೆಂತ್ ಆಯಿತು ಅಂತ ಅಂದರೆ yet again we can see repercussion impact on the Indian stock market. ಇದು ಒಂದು ಭಾಗ ಆಯಿತು ಅಂದರೆ, ಇದು ಲೆಕ್ಕಾಚಾರಕ್ಕೆ ಒಂದು ಭಾಗ ಆಯಿತು. ಬಟ್ ಇಂಡಿಯಾಗೆ ಮೇಜರ್ ಕನ್ಸರ್ನ್ ಇರೋದು ಇದನ್ನ ಹೆಂಗೋ ತಳ್ಕೊಂಡು ಟ್ರಂಪ್ ಜೊತೆಗೆ ನೆಗೋಸಿಯೇಷನ್ ಮಾಡಿಕೊಂಡು ಬೈಲ್ಯಾಟ್ರಲ್ ಟ್ರೇಡ್ ಮಾಡಿಕೊಂಡು we can reduce that impact to some an extent. So twenty six percent ಇರೋದು, he Modi can go to U S and he can negotiate with Trump and he can renegotiate at some lower levels. But ಇದು ಕನ್ಸರ್ನ್ ಆಗ್ತಾ ಇಲ್ಲ. ಬಟ್ ಇನ್ನೊಂದು ದೊಡ್ಡ ಮೇಜರ್ ಕನ್ಸರ್ನ್ ಆಗುತ್ತೆ ಯಾವುದಪ್ಪ ಅಂತ ಅಂದರೆ, ಇಂಡಿಯಾಗೆ ಈ ಚೈನಾದಿಂದ ಬರುವಂಥ ಪ್ರಾಡಕ್ಟ್ಸ್ಗಳು ಈಗ ಅವರು ಯು ಎಸ್ಗೆ ಎಕ್ಸ್ಪೋರ್ಟ್ ಮಾಡೋದು ಬದಲು ಎಲ್ಲನೂ ತಂದ್ಬಿಟ್ಟು ಇಂಡಿಯಾಗೆ ಡಂಪ್ ಮಾಡೋ ಚಾನ್ಸಸ್ ಇರುತ್ತೆ. ಈ ಬಾಂಗ್ಲಾದೇಶಿಂದ textile related cotton cotton yarns ನಾನು ಇದನ್ನು ಏನು ಹೇಳಿದೆ ಅಂಥದ್ದನ್ನು ಅವರು ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿ, ಅಂದರೆ ಯು ಎಸ್ಗೆ ಎಕ್ಸ್ಪೋರ್ಟ್ ಮಾಡೋದು ಬದಲು they can again dump into Indian market. ಅಂದರೆ ನಮ್ಮ ಇಂಡಿಯನ್ ಮಾರ್ಕೆಟಲ್ಲಿ ಅವರು ಚೀಪಾಗಿ ಸೆಂಡ್ ಮಾಡ್ಬೋದು. ಅಂದರೆ ಯು ಚೈನಾದವ್ರು ಕೂಡ ನಮ್ಮ ಇಂಡಿಯನ್ ಮಾರ್ಕೆಟ್ಗೆ ಚೀಪಾಗಿ ಡಂಪ್ ಮಾಡ್ಬೋದು. ಡಂಪ್ ಮಾಡೋದಂತಂದರೆ it's nothing but instead of exporting to U S they will send it at ನಮ್ಮ ಇಂಡಿಯನ್ ಮಾರ್ಕೆಟಿಗೆ ಅವ್ರಿಗೆ ಕಮ್ಮಿ ರೇಟಲ್ಲಿ ಕಳಿಸ್ಕೊಡ್ಬೋದು. ಇದರಿಂದ ಏನಪ್ಪ ಇಂಪ್ಯಾಕ್ಟ್ ಆಗುತ್ತೆ, ಇನ್ನೊಂದು ದೊಡ್ಡ ಇಂಪ್ಯಾಕ್ಟ್ ಮಾರ್ಕೆಟಿಗೆ ಏನಪ್ಪ ಆಗುತ್ತೆ ಅಂದರೆ ನಮ್ಮಲ್ಲಿ ಮ್ಯಾನುಫ್ಯಾಕ್ಚರರ್ ಡೊಮೆಸ್ಟಿಕ್ ಮ್ಯಾನುಫ್ಯಾಕ್ಚರರ್ಸ್ಗೆ ತುಂಬಾ ಹೊಡೆತ ಬೀಳುತ್ತೆ. ಮತ್ತು ಅನ್ಆರ್ಗನೈಸ್ಡ್ ಪ್ಲೇಯರ್ಸ್ ಅಂತ ಏನಿರ್ತಾರೆ ಅಂಥವ್ರಿಗೆ ಇದು ತುಂಬಾ ಹೊಡೆತ ಬೀಳುತ್ತೆ. ಸಣ್ಣ ಸಣ್ಣ ರೀಟೇಲ್ ಇನ್ವೆಸ್ಟರ್ಸ್ಗೆ, ರೀಟೇಲ್ ಮ್ಯಾನುಫ್ಯಾಕ್ಚರರ್ಸ್ಗೆಲ್ಲ ಇದು ತುಂಬ ಹೊಡೆತ ಬೀಳುತ್ತೆ. ಇದು ಟೈಮಿಂಗಿಗೆ ಮಾರ್ಕೆಟ್ ಮೇಲೆ ಸ್ವಲ್ಪ ಇಂಪ್ಯಾಕ್ಟ್ ಮಾಡೋ ಚಾನ್ಸಸ್ ಇರುತ್ತೆ. Maybe it takes its own course of time. Maybe after that people will get adjusted to this tax tax related things. As usual it will go keep on going in the next course of action, depending on the next tariff or even if it is reduced and all, it will may take a its own course of action. ಇಷ್ಟು ಹೇಳ್ತಾ ಇವತ್ತಿಂದ ಈ ಟಾಪಿಕ್ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.